ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇವತ್ತಿನ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ದೃಷ್ಟಿ ಅಕ್ಕನ್ ಫೋಟೋ ನೋಡ್ತಾ, ನನ್ ಕಷ್ಟ ನಂಗೆ ನೀನಿದ್ದಿದ್ರೆ ನಿನ್ ಮಡಿಲಲ್ಲಿ ಮಲಗಿ ಹೇಳ್ತಿದ್ದೆ, ಖಂಡಿತ ನೀನ್ ಏನಾದ್ರೂ ಸಮಾಧಾನ ಮಾಡ್ತಿದ್ದೆ ಅಕ್ಕ, ಎಲ್ಲಿದ್ಯಾ ಅಕ್ಕ, ಎಲ್ಲೇ ಇದೆಯಾ ಅಂತಾಳೆ ದೃಷ್ಟಿ. ಆಗ ಏನೋ ಶಬ್ದ ಆಯ್ತು ಅಂತ ದೃಷ್ಟಿ ಟ್ರಂಕ್ ಅನ್ನ ಕ್ಲೋಸ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಆಗ ದತ್ತ ಒಳಗಡೆ ಬಂದು ಆ ಟ್ರಂಕ್ ಅನ್ನ ಓಪನ್ ಮಾಡಿ ಅದ್ರಲ್ಲಿರೋ ಸೀಮಾ ಪೇಂಟಿಂಗ್ ನ ನೋಡ್ಬೇಕು ಅನ್ನುವಾಗ ಸೈಲೆಂಟ್ ಬಂದು ದತ್ತನ ಹೆಗ್ಲನ್ನ ಮುಟ್ತಾನೆ. ಆಗ ದತ್ತ ಭಯದಿಂದ ತಿರುಗ್ತಾನೆ. ಆ ಪೇಂಟಿಂಗ್ ಕೆಳಗಡೆ ಬೀಳುತ್ತೆ. ಸೈಲೆಂಟ್ ಜೋರಾಗಿ ನಗ್ತಾನೆ. ಈಚೆ ಸೀಮಾ ಮೈ ತಲೆಯನ್ನೆಲ್ಲ ಕೆದ್ರಕೊಂಡು ಮೈಗೆಲ್ಲ ವೇಲಿನಿಂದ ಮುಚ್ಕೊಂಡು ರೋಡ್ ಪಾಸ್ ಮಾಡ್ತಿರ್ತಾಳೆ. ಈಚೆ ಸೈಲೆಂಟ್, ನೋಡಿದ್ಯಾ, ಫಸ್ಟ್ ಟೈಮ್ ನಾನು ದತ್ತಬಾಯಿನ ಎದುರಿಸ್ಬಿಟ್ಟೆ, ಗಾಬರಿ ಆದ್ರಿ ತಾನೆ, ಊರಿಗೆ ಚಕ್ರವರ್ತಿ ಆದ್ರೂ ಹೆಂಡತಿ ಮುಂದೆ ಎದುರದೇ ಇರೋ ಗಂಡ ಅಲ್ಲ ನೀವು ಅಂತ ಪ್ರೂವ್ ಮಾಡಿದ್ರಿ ಅಂತಾನೆ ಸೈಲೆಂಟ್. ಮೈ ಮರ್ತ್ ನಿಂತಾಗ ಯಾರಾದ್ರೂ ಮುಟ್ಟಿದ್ರೆ ಗಲಿಬಿಲಿ ಆಗಲ್ವೇನೋ ಅಂತಾರೆ ದತ್ತ. ನಮ್ಮ ದತ್ತಬಾಯಿ ಗನ್ನಲ್ಲಿ ಸುಟ್ರು ಗಲಿಬಿಲಿ ಆಗಲ್ಲ, ಅಂತದ್ರಲ್ಲಿ ನೀವು ಗಲಿಬಿಲಿ ಆದ್ರೆ ಅಂದ್ರೆ ಕಾರಣ ದೃಷ್ಟಿ ತಾನೆ ಅಂತಾನೆ ಸೈಲೆಂಟ್. ಅವಳು ಹೇಗೋ ಆಗ್ತಾಳೆ ಅಂತ ದತ್ತ ಸೈಲೆಂಟ್ ಕಿವಿನ ಹಿಡಿತಾನೆ. ಇನ್ನೇನ್ ಮತ್ತೆ ನೀವು ಅವಳ ಟ್ರಂಕ್ ನ ಚೆಕ್ ಮಾಡ್ತಿದ್ರೆ ಮೈ ಮುಟ್ಟಿದ ತಕ್ಷಣ ದೃಷ್ಟಿನೇ ಬಂದ್ಲೇನೋ ಅಂತ ನೀವು ಗಾಬರಿಯಾಗಿ ಪರ್ ಅಂದ್ರಿ, ಪರವಾಗಿಲ್ಲ ಹೇಳಿ ಮುಚ್ಚಿಡ್ಬೇಡಿ ನನ್ ಗೊತ್ತು ಅಂತಾನೆ ಸೈಲೆಂಟ್. ಏಯ್ ಕುರಿತಲೆ, ನೀನು ಅನ್ಕೊಂಡ ಹಾಗೆ ಏನು ಇಲ್ಲ ಅಂತ ಪೇಂಟಿಂಗ್ ನ ಎತ್ಕೊಂಡು ದತ್ತ ನೋಡ್ಬೇಕು ಅನ್ನುವಾಗ, ಹೌದಾ ದೃಷ್ಟಿ, ದತ್ತಬಾಯಿ ನಿನ್ನ ಟ್ರಂಕ್ ನ ಚೆಕ್ ಮಾಡ್ತಿದ್ದಾರೆ ಅಂತ ಸೈಲೆಂಟ್ ಕೂಗ್ತಾನೆ. ಆಗ ದತ್ತ ಪೇಂಟಿಂಗ್ ನ ಟ್ರಂಕ್ ನ ಇಟ್ಟು ಮುಚ್ಚಿ ಬಾಯ್ ಮುಚ್ಚೋ ಅಂತ ಸೈಲೆಂಟ್ ನ ಬಾಯಿ ಮುಚ್ಕೊಂಡು ಈಚೆ ಕರ್ಕೊಂಡ್ ಬರ್ತಾನೆ. ಈಚೆ ಸೀಮಾ ಒಂದ್ ಬೇಕರಿ ಮುಂದೆ ನಿಂತಿರ್ತಾಳೆ. ಯಾರಮ್ಮ ನೀನು, ಇಲ್ಲಿ ಯಾಕೆ ನಿಂತಿದ್ಯಾ, ಹೋಗಮ್ಮ ಅತ್ಲಾಗೆ ಅಂತಾರೆ. ಆದ್ರೆ ಅವಳು ಹೋಗಲ್ಲ. ಆಗ ಕೋಲ್ ತಗೊಂಡು ಹೋಗ್ ಅತ್ಲಾಗೆ ಅಂತ ಅವಳನ್ನ ತಳ್ತಾರೆ. ಆಗ ಅವಳು ಬೀಳ್ತಾಳೆ. ಆಗ ಇನ್ನೊಬ್ರು ಲೇಡಿ ಬಂದು ಸೀಮಾನ ಎತ್ತಿ, ಒಂದ್ ಹುಡ್ಗಿನ ಈ ತರ ತಳ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತಾರೆ. ಈ ತರ ನೂರ್ ಜನ ಬರ್ತಾರೆ ದಿವ್ಸಕ್ಕೆ, ಅವರಿಗೆಲ್ಲ ಹೆಲ್ಪ್ ಮಾಡಿದ್ರೆ ಅಷ್ಟೇ, ಅವಳೇನು ಹುಚ್ಚಿ ಅನ್ಕೊಂಡ್ರ, ನಾಟಕ ಆಡ್ತಿದ್ದಾಳೆ ಅಂತ ಅಂಗಡಿಯವ. ಯಾಕ್ರೆ ನಾಟಕ ಮಾಡ್ತಾರೆ, ಅವ್ರ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗಲ್ವಾ, ಹಸಿವಾಗ್ತಿದ್ಯಾ, ಬಾ ಒಂದ್ ಬನ್ ಕೊಡಿ ಹಾಗೆ ಒಂದ್ ಟೀ ಕೊಡಿ ಅಂತ ಲೇಡಿ ಸೀಮಾನ ಕೂರ್ಸಿ ಬನ್ನ ಕೊಡ್ತಾರೆ. ಗಬ ಗಬ ಅಂತ ತಿಂತಾಳೆ ಸೀಮಾ. ನಿಧಾನವಾಗಿ ತಿನ್ನು, ತಗೋ ನೀರ್ ಕುಡಿ ಅಂತ ನೀರನ್ನ ಕೊಡ್ತಾರೆ ಲೇಡಿ. ಯಾವೂರಮ್ಮ ನಿಂದು, ನಿಮ್ ಕಡೆಯವ್ರು ಯಾರು ಇಲ್ವಾ ಅಂದ್ರು ಸೀಮಾ ಮಾತಾಡಲ್ಲ. ಮಾನಸಿಕ ಆರೋಗ್ಯ ಸರಿ ಇಲ್ಲ ಅನ್ಸುತ್ತೆ, ಪಾಪ ಇವ್ರ ಕಡೆಯವ್ರು ಯಾರು ಇರೋ ಹಾಗ್ ಕಾಣ್ತಿಲ್ಲ ಅಂತಾರೆ ಲೇಡಿ. ನಾವು ಅದಕ್ಕೆಲ್ಲ ಏನ್ ಮಾಡೋಕ್ಕಾಗಲ್ಲ, ನೀವು ಇದ್ರ ದುಡ್ಡು ಕೊಡಿ ಅಷ್ಟೇ ಅಂತಾನೆ ಅಂಗಡಿಯವ. ಲೇಡಿ ದುಡ್ಡನ್ನ ಕೊಡ್ತಾರೆ. ಮತ್ತೆ ಸೀಮಾ ಹತ್ರ ನಿಮ್ ಕಡೆಯವ್ರು ಯಾರು ಇಲ್ವಾ ಅಂತಾರೆ ಲೇಡಿ. ಆದ್ರೆ ಸೀಮಾ ಏನು ಮಾತಾಡಲ್ಲ. ಈಚೆ ನೇತ್ರ ಹಾಯ್ ಚಿನ್ಮಯ್ ಅಂತಾಳೆ. ಹಾಯ್ ನೇತ್ರ ಅಂತಾನೆ ಚಿನ್ಮಯ್. ಆಗ ನೇತ್ರ, ಬಾವ ಇವ್ರು ನನ್ ಫ್ರೆಂಡ್ ಚಿನ್ಮಯ್ ಅಂತ ಅಂತಾಳೆ. ನಿನ್ ಫ್ರೆಂಡಾ ಅಂತಾನೆ ಬಜರಂಗಿ. ಹೌದು ಅಂತಾಳೆ ನೇತ್ರ. ಒಳ್ಳೇದಾಯ್ತು ಚಿನ್ಮಯ್, ನಾಳೆ ಇವೆಂಟ್ ಅಲ್ಲಿ ಯಾವುದೇ ತರ ತೊಂದ್ರೆ ಆಗ್ಬಾರ್ದು, ಆ ಜವಾಬ್ದಾರಿ ನಿಮ್ದು ಅಂತಾನೆ ಕಿಶೋರ್. ಖಂಡಿತ ಕಿಶೋರ್ ಸರ್ ಅಂತಾನೆ ಚಿನ್ಮಯ್. ನನ್ನ ಹೆಸರು ಹೇಗ್ ಗೊತ್ತಾಯ್ತು ನಿನ್ಗೆ ಅಂತಾನೆ ಕಿಶೋರ್. ಏನ್ ಸರ್, ದತ್ತಬಾಯಿ ಫ್ಯಾಮಿಲಿ ಬಗ್ಗೆ ಇಡೀ ಬಳ್ಳಾರಿಗೆ ಗೊತ್ತು, ಇನ್ನು ನನ್ಗೆ ಗೊತ್ತಿಲ್ಲದೆ ಇರುತ್ತೆ ಅಂತಾನೆ ಚಿನ್ಮಯ್. ದತ್ತಬಾಯಿ ಮನೆ ಫಂಕ್ಷನ್ ಅಂದ್ರೆ ಜನ ಅಂದ್ರೆ ಜನ ಸಿಕ್ಕಾಪಟ್ಟೆ ಸೇರ್ತಾರೆ. ಕೆಲವು ದಿನದ ಹಿಂದೆ ನಮ್ಮ ಮನೆಯಲ್ಲಿ ಒಂದ್ ಅನಾಹುತ ನಡೆಯಿತು ಅಂತ ದೃಷ್ಟಿಗೆ ಚಾಕು ಚುಚ್ಚಿದ್ದನ್ನ ಹೇಳಿ, ಹಾಗಾಗಿ ದತ್ತಬಾಯಿ ಎದುರು ಈ ಜನ ನೂಕು ನುಗ್ಲು ತಪ್ಪಿಸ್ಬೇಕು ಅಂತ ಇದ್ದೀವಿ. ಒಟ್ಟಿಗೆ ಅಷ್ಟ್ ಜನ ಸ್ಟೇಜ್ಗೆ ಬರೋದು ನನ್ಗಿಷ್ಟ ಇಲ್ಲ, ಹಾಗಂತ ಜನರಿಗೂ ನೋವು ಆಗ್ಬಾರ್ದಲ್ವಾ, ಎಲ್ಲ ನೀಟಾಗಿ ಮ್ಯಾನೇಜ್ ಆಗ್ಬೇಕು ಅಂತೆಲ್ಲ ಬಜರಂಗಿ ಹೇಳ್ತಾನೆ. ನೀವೇನು ವರಿ ಮಾಡ್ಬೇಡಿ, ದತ್ತಬಾಯಿ ಹೆಸರು ಕೆಡೋಕು ನಾನ್ ಬಿಡಲ್ಲ ಅಂತಾನೆ ಚಿನ್ಮಯ್. ನಂತರ ಬಜರಂಗಿ ಕಿಶೋರ್ ಅಲ್ಲಿಂದ ಹೋಗ್ತಾರೆ. ನೇತ್ರ ಅವರೇ, ನನ್ಗೆ ನಿಮ್ ಹೆಲ್ಪ್ ಬೇಕಾಗ್ಬಹುದು ಅಂತಾನೆ ಚಿನ್ಮಯ್. ಇವೆಂಟ್ ಒಪ್ಕೊಂಡಿರೋದು ನೀವು, ನಾನ್ ಯಾಕೆ ಹೆಲ್ಪ್ ಮಾಡ್ಲಿ ಅಂತಾಳೆ ನೇತ್ರ. ಈಗ ತಾನೇ ಫ್ರೆಂಡ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಟ್ರಿ, ಹಾಗೆ ಯಾರ್ಯಾರಿಗೆ ಏನೇನ್ ಇಷ್ಟ ಅಂತ ಸ್ವಲ್ಪ ಸಹಾಯ ಮಾಡಿ ಅಂತಾನೆ ಚಿನ್ಮಯ್. ಚಾರ್ಜಸ್ ಸಪ್ಲೈ ಅಂತಾಳೆ ನೇತ್ರ. ಎಷ್ಟು ಬೇಕಿದ್ರು ಕೊಡ್ತೀನಿ ಅಂತಾನೆ ಚಿನ್ಮಯ್. ಈಚೆ ಕಿಶೋರ್ ಬಜರಂಗಿ ಮಾತಾಡುವಾಗ ಬಜರಂಗಿ ನೇತ್ರ ಮತ್ತೆ ಚಿನ್ಮಯನ ನೋಡ್ತಾನೆ. ನೇತ್ರನು ಬಜರಂಗಿನ ನೋಡ್ತಾಳೆ. ಈಚೆ ದೃಷ್ಟಿ, ಅಮ್ಮಾರೆ ನೀವು ಆಡಿದ ಮಾತುಗಳು ನನ್ ಕೂರೋದಿಕ್ಕೂ ಬಿಡ್ತಿಲ್ಲ, ನಿಲ್ಲೋದಿಕ್ಕೂ ಬಿಡ್ತಿಲ್ಲ. ಊರ್ ಜನರು ಎದ್ರು ನೀವು ನನ್ ಸೊಸೆ ಅಂತ ಪರಿಚಯ ಮಾಡ್ಕೊಳ್ದೆ ಇದ್ದಿದ್ರು ಪರವಾಗಿರ್ಲಿಲ್ಲ, ನನ್ ಸೊಸೆ ಅಂತ ಒಪ್ಕೊಂಡಿದ್ರೆ ಅದೇ ಸಾಕಾಗಿತ್ತು ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಸೈಲೆಂಟ್ ರಾಜ ಬರ್ತಾರೆ. ರಾಜ, ನೀನು ಇಲ್ಲೇನ್ ಮಾಡ್ತಿದ್ಯಾ ಅಂತಾಳೆ ದೃಷ್ಟಿ. ಅದೇನ್ ಕೇಳ್ತೀಯ ಅಕ್ಕ, ನನ್ಗೆ ಒಂದ್ ಕೆಲ್ಸನ ಎರಡ್ ಕೆಲ್ಸನ, ನಿನ್ಗಾದ್ರೆ ದತ್ತಭಾವನ್ನ ನೋಡ್ಕೊಳ್ಳೋದು ಒಂದೇ ಕೆಲ್ಸ. ನನ್ಗೆ ಮೈ ತುಂಬಾ ಕೆಲ್ಸ, ಸ್ಕೂಲಿಗೆ ಹೋಗ್ಬೇಕು, ಹೋಮ್ವರ್ಕ್ ಮಾಡ್ಬೇಕು, ಮಕ್ಳ ಜೊತೆ ಆಡ್ಬೇಕು, ಈ ಸೈಲೆಂಟ್ ಅಣ್ಣನ್ ತಪ್ಪು ತಪ್ಪು ಇಂಗ್ಲಿಷ್ ನ ಸರಿ ಮಾಡ್ಬೇಕು ಅಂತಾನೆ ರಾಜ. ಸುಳ್ಳು ಹೇಳ್ತಿದ್ದಾನೆ ದೃಷ್ಟಿ, ಇವನಿಗೆ ನಾನೇ ಇಂಗ್ಲಿಷ್ ಹೇಳ್ಕೊಡುದು. I know English, I talk English, I walking English ಅಂತಾನೆ ಸೈಲೆಂಟ್. ಲೋ ರಾಜ, ತಂಗವ್ವ ಬೇಜಾರಲ್ಲಿದ್ದಾಳೆ, ಅವಳು ಖುಷಿಯಾಗೋಕೆ ಏನೋ ಮಾಡ್ಬೇಕು ಅಂತಾನೆ. ಇಲ್ಲ, ನಾನ್ ಯಾವ ಬೇಜಾರಲ್ಲೂ ಇಲ್ಲ ಅಂತಾಳೆ ದೃಷ್ಟಿ. ಅಕ್ಕ ನೀನ್ ಮುಚ್ಚಿಟ್ರು ನಿನ್ ಕಣ್ಣಿಗೆ ಮುಚ್ಚಿಡೋಕ್ ಬರಲ್ಲ ಅಕ್ಕ, ನಿನ್ ಮುಖದಲ್ಲಿ ಬೇಜಾರ್ ಗೊತ್ತಾಗ್ತಿದೆ, ಅಕ್ಕನ ಖುಷಿ ಪಡ್ಸೋದ್ ಹೇಗೆ ಅಂತ ನನ್ ಗೊತ್ತು, ನಾನ್ ಡಾನ್ಸ್ ಮಾಡಿದ್ರೆ ಅಕ್ಕ ನಗ್ತಾಳೆ ಅಂತಾನೆ ರಾಜ. ಹಾ ಮಾಡು, ನಾನು ಮಾಡ್ತೀನಿ ಅಂತಾನೆ ಸೈಲೆಂಟ್. ಇಬ್ರು ಡಾನ್ಸ್ ಮಾಡ್ತಾರೆ. ಆಗ ದೃಷ್ಟಿ ಜೋರಾಗಿ ನಗ್ತಾಳೆ. ಒಟ್ನಲ್ಲಿ ತಂಗ್ಯವ್ವ ನಗ್ಬಿಟ್ಲಲ್ಲ ತಂಗವ್ವ, ನೀನ್ ಯಾವಾಗ್ಲೂ ಇದೇ ತರ ನಗ್ತಾ ಇರ್ಬೇಕು ಅಂತ ಮತ್ತೆ ಡಾನ್ಸ್ ಮಾಡ್ತಾನೆ ಸೈಲೆಂಟ್. ಈಚೆ ರಾತ್ರಿ ದತ್ತ ರೂಮಲ್ಲಿ ಕೂತಿರುವಾಗ ಹಬ್ಬಕ್ಕ ಬರ್ತಾರೆ. ಅಮ್ಮ ಅಂತಾನೆ ದತ್ತ. ಯಾಕೋ ಒಂಥರ ಇದೆಯಾ ಅಂತಾರೆ ಹಬ್ಬಕ್ಕ. ಏನೂ ಇಲ್ಲಮ್ಮ ಅಂತಾನೆ ದತ್ತ. ಮತ್ತ್ಯಾಕ್ ಹೀಗಿದ್ಯಾ, ಅಮ್ಮನ್ ಮೇಲೆ ಏನಾದ್ರೂ ಕೋಪನ ಅಂತಾರೆ ಹಬ್ಬಕ್ಕ. ನನ್ ದೇವ್ರ ಮೇಲೆ ನಾನು ಕೋಪ ಮಾಡ್ಕೊಳಕ್ಕಾಗತ್ತಾ, ಖಂಡಿತ ಇಲ್ಲ ಅಂತ ಅವ್ರ ಮೈ ಮೇಲೆ ಒರಗ್ತಾನೆ ದತ್ತ. ದತ್ತ ಯಾಕೆ ಅಳ್ತಿದ್ಯಪ್ಪ ಅಂತಾರೆ ಹಬ್ಬಕ್ಕ. ನನ್ ಮುಖನೂ ನೋಡಿಲ್ಲ, ನಾನು ಅಳ್ತಿದ್ದೀನಿ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು ಅಂತಾನೆ ದತ್ತ. ಯಾಕಂದ್ರೆ ನಾನು ನಿಮ್ಮ ಅಮ್ಮ ಕಣೋ, ಕಂದನ್ ಸಂಕಟ ತಾಯಿಗೆ ಅರ್ಥ ಆಗುತ್ತೆ, ಯಾಕ್ ಹಾಗ್ ನೋಡ್ತಿದ್ಯಾ, ನಾನು ನಿನ್ನ ಹೊತ್ತಿಲ್ಲ ಹೆತ್ತಿಲ್ಲ ಅಂತಾನ ಅಂತಾರೆ ಹಬ್ಬಕ್ಕ. ಛೇ ಛೇ ಇಲ್ಲ ಅಮ್ಮ, ನಾನ್ ಹಾಗೆ ಯೋಚನೆ ಮಾಡ್ಲಿಲ್ಲ, ನಾನ್ ಯಾವತ್ತೂ ನಿಮ್ಗೆ ಈ ಪ್ರಶ್ನೆ ಕೇಳಲಿಲ್ಲ, ಕೇಳ್ತಿದ್ದೀನಿ, ಉತ್ತರ ಕೊಡ್ತೀರಾ ಅಂತಾನೆ ದತ್ತ. ಅದು ಏನು ಅಂತ ಕೇಳು ಮಗನೇ ಅಂತಾರೆ ಹಬ್ಬಕ್ಕ. ಅಮ್ಮ, ನಾನ್ ಚಿಕ್ಕವನಿದ್ದಾಗ ಅನಾಥಾಶ್ರಮದಲ್ಲಿದ್ದೆ, ನನ್ನ ಹಾಗೆ ಅಲ್ಲಿ ತುಂಬಾ ಜನ ಅನಾಥ ಮಕ್ಳು ಇದ್ರಲ್ವಾ, ನೀವು ನನ್ನನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಅಂತಾನೆ ದತ್ತ. ಆ ವಿಷಯನೆಲ್ಲ ಈಗ ಯಾಕೋ ಕೇಳ್ತಿದ್ಯಾ ಅಂತಾರೆ ಹಬ್ಬಕ್ಕ. ಕಾರಣ ಇದೆ ಅಮ್ಮ, ನನ್ ಜೀವನದಲ್ಲಿ ನಾನ್ ಇಷ್ಟಪಟ್ಟಿರೋ ಅಥವಾ ನನ್ ಜೊತೆ ಜೀವನ ಮಾಡ್ಬೇಕು ಅಂತ ಬಯಸಿದವ್ರು ಯಾರು ನನ್ ಜೊತೆ ಇಲ್ಲ. ಹೆತ್ತಿರೋ ಅಪ್ಪ ಅಮ್ಮಂಗೆ ನಾನ್ ಬೇಡವಾದೆ. ಅಮ್ಮ ಅವ್ರು ಬದುಕಿದಾರೋ ಸತ್ತಿದಾರೋ ಅಂತ ಗೊತ್ತಿಲ್ಲ ಅಂತಾನೆ ದತ್ತ. ಯಾಕೋ ದತ್ತ ಅಂತಾರೆ ಅಬ್ಬಕ್ಕ. ಆ ಸೀಮಾನ ಇಷ್ಟಪಟ್ಟೆ ಅಮ್ಮ, ಅವಳು ನನ್ನ ಇಷ್ಟಪಡ್ಲಿಲ್ಲ. ಕೊನೆಗೆ ಮನಸ್ಸು ಬದಲಾಯಿಸಿ ಇಂಪನನ ಒಪ್ಕೊಂಡೆ, ಅವರು ಮೋಸ ಮಾಡಿ ಹೊರಟೋದ್ರು. ಮತ್ತೆ ಈಗ ನೋಡಮ್ಮ, ಕಟ್ಕೊಂಡಿರೋ ಹೆಂಡತಿ ಪಾಟೀಲ್ ಕುಟುಂಬ ಸೊಸೆ ಆಗ್ಬೇಕು ಅನ್ನೋ ದುರಾಸೆಯಿಂದ ಛೇ. ಆದ್ರೆ ನಾನೇ ಇಷ್ಟ ಆದೆ ಅಂತ ನನ್ನ ಆಯ್ಕೆ ಮಾಡ್ಕೊಂಡಿರೋರು ನೀವು ಒಬ್ರೇ ಅಮ್ಮ, ಅದಕ್ಕೆ ಕೇಳ್ಬೇಕು ಅನಿಸ್ತು. ನನ್ನ ಅದೇನಂತ ನೋಡಿ ಮಗ ಅಂತ ಆಯ್ಕೆ ಮಾಡ್ಕೊಂಡ್ರೆ ಅಂತ ಹೇಳ್ತಾನೆ ದತ್ತ. ದತ್ತ ಅಂತ ಅಬ್ಬಕ್ಕ ನೋಡ್ತಾರೆ. ಆಗ ದತ್ತ ಅಮ್ಮನ್ ಮಡಿಲಲ್ಲಿ ಮಲ್ಕೋತಾನೆ. ಯಾವತ್ತು ನಾನು ನಿನ್ನ ನೋಡಿದ್ನು ಅವತ್ತೇ ಈ ತಾಯಿ ಹೃದಯ ನಿನ್ನ ಮಗ ಅಂತ ಒಪ್ಕೊಂಡಿದ್ದೆ ಕಣೋ. ನನ್ಗೆ ಮಗ ಅಂತ ಇದ್ರೆ ಹೀಗೆ ಇರ್ಬೇಕು ಅನಿಸ್ತು, ಅದಕ್ಕೆ ನಿನ್ನನ್ನ ಆಯ್ಕೆ ಮಾಡ್ಕೊಂಡೆ. ನಿಮ್ಮ ಅಪ್ಪ ಅಮ್ಮ ಯಾರು ಅಂತ ಯೋಚನೆನೂ ಮಾಡ್ದೆ ನಿನ್ನನ್ನ ಮನೆ ಕರ್ಕೊಂಡ್ ಬಂದೆ ಮಗನೇ ಅಂತಾರೆ ಅಬ್ಬಕ್ಕ. ಈಚೆ ಬೆಳಿಗ್ಗೆ ಎಂಟಿಗೆ ಎಲ್ಲ ರೆಡಿ ಮಾಡ್ತಿರ್ತಾರೆ. ಬಜರಂಗಿನೂ ಇರ್ತಾನೆ. ಬಜರಂಗಿ ಏನ್ ಕೆಲ್ಸ ಹೇಳಿದ್ರು ಅದನ್ನೇ ಚಿನ್ಮಯ ರಿಪೀಟ್ ಮಾಡ್ತಿರ್ತಾನೆ. ನೇತ್ರ ಬಂದು ಚಿನ್ಮಯನ ಹಾಯ್ ಅಂತ ತಕ್ಕೋತಾಳೆ. ಅದನ್ನ ಬಜರಂಗಿ ನೋಡ್ತಾನೆ. ನೈಸ್ ಡ್ರೆಸ್ ಚಿನ್ಮಯ್ ಅಂತಾಳೆ ನೇತ್ರ. Thank you ನೇತ್ರ, ಸತ್ತ ಸಖತ್ತಾಗಿ ಕಾಣ್ತಿದ್ದೀರಾ ಅಂತಾನೆ ಚಿನ್ಮಯ್. What ever, let's move. ಫ್ಯಾಮಿಲಿಗೋಸ್ಕರ tiffin ready ಆಗಿದೆ, ನಿಮ್ಗೋಸ್ಕರ ಒಂದ್ ಸ್ಪೆಷಲ್ ಇದೆ, ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡಿ ಬನ್ನಿ ಅಂತಾನೆ ಚಿನ್ಮಯ್. ರಿಯಲಿ ನನಗೋಸ್ಕರ ಸ್ಪೆಷಲ್ ಮಾಡ್ಸಿದ್ಯಾ? ಅಯ್ಯೋ ಬ್ರೋಗಿದು ಗೊತ್ತಿಲ್ಲ ತಾನೇ ಬ್ರೋ, ಗೊತ್ತಾದ್ರೆ ಬಾಯಿಗೆ ಬಂದಂಗ್ ಬೈತಾನೆ ಅಷ್ಟೇ ಅಂತಾಳೆ ನೇತ್ರ. ಅದನ್ನ ಬಜರಂಗಿ ಕೇಳಿಸ್ಕೊತಾನೆ. ನೋ ನೋ, ಇದು ನನ್ ಕಡೆಯಿಂದ, ಬನ್ನಿ ಅಂತಾನೆ ಚಿನ್ಮಯ್. ಆಗ ಬಜರಂಗಿ ಸಿಟ್ಟಿಂದ ನೋಡ್ತಾನೆ. ಇಲ್ಲಿಗೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.